ನಮಸ್ತೆ ವೀಕ್ಷಕರೇ. ಗುರುಗಳೇ, ನನಗೆ ಕೆಟ್ಟ ದೃಷ್ಟಿಗಳು ಬಿದ್ದಿದೆ, ವಾಮಾಚಾರ ಮಾಟ ಮಂತ್ರದ ಪ್ರಯೋಗ ಆಗ್ಬಿಟ್ಟಿದೆ, ಒಂದು ವಾರ ಚೆನ್ನಾಗಿದ್ರೆ ಇನ್ನೊಂದು ವಾರ ಚೆನ್ನಾಗಿರೋಲ್ಲ, ಆರೋಗ್ಯ ಸಮಸ್ಯೆಗಳು ತುಂಬ ಕಾಡಿಸ್ತಾ ಇದೆ ಗುರುಗಳೇ, ಯಾವುದೇ ಬಿಸ್ನೆಸ್ ಮಾಡೋಕ್ಕೆ ಹೋದ್ರೂ ಫೇಲ್ಯೂರ್, ಈ ಎಲ್ಲ ತುಂಬ ತೊಂದರೆ ಕಿರಿಕಿರಿ ಆಗ್ತಾ ಇದೆ ಅಂತ ಟೆನ್ಷನಲ್ಲಿ ಇರ್ತೀರಿ. ಹಾಗಿದ್ರೆ ಈ ತಂತ್ರ ಮಾಡಿ ವೀಕ್ಷಕರೇ. ಒಂದು ನಿಂಬೆಹಣ್ಣು ತಗೊಳ್ಳಿ, ಆ ನಿಂಬೆಹಣ್ಣಿಗೆ ಒಂದು ಲವಂಗವನ್ನು ಚುಚ್ಚಬೇಕು. ಚುಚ್ಬಿಟ್ಟು ವೀಕ್ಷಕರೇ ಒಂಬತ್ತು ಸಲಿ ನಿಮ್ಮ ತಲೆಯಿಂದ ಕಾಲುವರೆಗೂ ನಿವಾಳಿಸ್ಬಿಟ್ಟು ಸಂಪೂರ್ಣವಾಗಿ ಆ ಲವಂಗವನ್ನು ಮತ್ತು ನಿಂಬೆಹಣ್ಣ ಸುಡಬೇಕು. ವೀಕ್ಷಕರೇ, ಸುಟ್ಟು ಬನ್ನಿ. ನಿಮ್ಮ ಆರೋಗ್ಯ ಸಮಸ್ಯೆ, ನಿಮ್ಮ ಆರ್ಥಿಕ ಸಮಸ್ಯೆ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ. ಸಂಪೂರ್ಣವಾಗಿ ಒಂದು ನಿಂಬೆಹಣ್ಣು ಲವಂಗ ತಗೊಂಡು ಹೋಗಿ ಈ ತಂತ್ರ ಮಾಡಿ, ನಿಮ್ಮ ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.